Hi friends, welcome to my channel. ನನ್ನ ಮಗ ಊರಿಂದ ಬಂದಿದ್ದಾನೆ ಹಾಸ್ಟೆಲಿಂದ. ಅವನಿಗೋಸ್ಕರ ಸಂಡೇ ಮಾಡಿರೋಂಥ ರೆಸಿಪಿ ಇದು. ಅವನಿಗೆ ಎಗ್ ರೈಸ್ ಬೇಕು ಅಂತ ಕೇಳ್ದ. ಅದಕ್ಕೋಸ್ಕರ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್, ಈರುಳ್ಳಿ ಎಲ್ಲನೂ, 4 ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ತಗೊಂಡು, ಇದಕ್ಕೆ ಕಾಳು ಮೆಣಸು ಪುಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ ತೊಗೊಂಡಿರೋದು. ಇದನ್ನು ತಗೊಂಡು ಫಸ್ಟ್ಗೆ ಬಾಣಲಿ ಇಟ್ಬಿಟ್ಟು ಅವ್ನಿಗೇನಾದರೂ ಬಂದಿದ್ದನ್ನೆಲ್ಲ ಮಾಡಿಕೊಡೋಣ ಅಂದ್ಬಿಟ್ಟು ಎಗ್ ರೈಸ್ನೇ ಮಾಡಿಕೊಡೋಣ. ನಾನ್ ವೆಜ್ ಮಾಡೋಕ್ಕಾಗಲಿಲ್ಲ, ಟೈಮ್ ಸಿಕ್ಕಲಿಲ್ಲ, ಆಮೇಲೆ ಕೆಲಸ ಜಾಸ್ತಿ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಎಗ್ಗಿತ್ತು, ಎಗ್ ರೈಸ್ನೇ ಮಾಡಿಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿರೋದು. ಎಣ್ಣೆ ಹಾಕ್ಬಿಟ್ಟು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾಯ್ದ ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಹಾಕ್ತಾರೆ ಕೆಲವ್ರು, ಹಾಕಲ್ಲ. ಆಮೇಲೆ ಈರುಳ್ಳಿ ಹಾಕಿ, ಸಾಸಿವೆ ಹಾಕಲಿಲ್ಲ ನಾನು, ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲ್ಲರ್ ಬರೋ ಥರ. ಕಲ್ಲರ್ ಬರ್ತಿದ್ದಂಗೆ ಮಾಮೂಲಿ ಕ್ಯಾಪ್ಸಿಕಮ್ ಹಾಕ್ಕೋಬೇಕು. ಕ್ಯಾಪ್ಸಿಕಮ್ಮು ಎಲ್ಲ ಸಣ್ಣದಾಗಿ ಹೆಚ್ಚಿರೋದ್ರಿಂದ ಬೇಗನೆ ಫ್ರೈ ಆಗುತ್ತೆ, ಜಾಸ್ತಿ ಏನು ಇದು ಮಾಡೋ ಅವಶ್ಯಕತೆ ಇಲ್ಲ. ಕ್ಯಾರೆಟ್ ಆಗಲಿ ಕ್ಯಾಬೇಜ್ ಆಗಲಿ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿರೋದ್ರಿಂದ ಅದು ಆರಾಮಾಗಿ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಟೈಮ್ ತೊಗೊಳಲ್ಲ ಜಾಸ್ತಿ, ಚೆನ್ನಾಗಿ ಫ್ರೈ ಆಯಿತು. ಇದು ಫ್ರೈ ಆಗ್ತಿದ್ದಂಗೆ ಕ್ಯಾಬೇಜ್ ಹಾಕ್ಕೊಂಡೆ. ಕ್ಯಾಬೇಜನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಚೆನ್ನಾಗಿ ಇದಾದಮೇಲೆ ಆಮೇಲೆ ಒಂದು 4 ಮೊಟ್ಟೆ ತೊಗೊಂಡಿದ್ದೀನಿ ಎಗ್ ರೈಸ್ಗೆ. ಅಂದರೆ ಮನೇಲಿ ಇದ್ದಿದ್ದೇ 4, 4ಕ್ಕೆ ಹಾಕ್ಬಿಟ್ಟು ಮಾಡೋಣ ಅಂದ್ಬಿಟ್ಟು 4 ಮೊಟ್ಟೆ ತೊಗೊಂಡಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಅಂದರೆ ಪೇಸ್ಟಲ್ಲ, ನಾನೇ ಮನೇಲೇ ಮಾಡಿರುವಂಥದ್ದು. ಕುಟಾಣಿಲಿ ಕುಟ್ಟಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಇತ್ತು, ಅದನ್ನೇ ಕುಟ್ಬಿಟ್ಟು ಹಾಕ್ತಾಯಿರುವಂಥದ್ದು. ಸುಮ್ಮನೆ ಹಂಗೆ ಆಚೆ ತರೋದಕ್ಕಿಂತ ಇದೆಯಲ್ಲ, ಬೆಳ್ಳುಳ್ಳಿನೂ ಇತ್ತು ಶುಂಠಿನೂ ಇತ್ತು, ಅದನ್ನೇ ಚೆನ್ನಾಗಿ ಬಿಡಿಸಿ ತೊಳೆದು ಜಜ್ಜಿಬಿಟ್ಟು ಹಾಕ್ಕೊಂಡಿರೋದು ಕುಟಾಣಿಲಿ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೊಳ್ಳೋಣ ಅಂತ ಹಾಕಿಲ್ಲ. ಈಗ ಚೆನ್ನಾಗಿ ಇದಾಗ್ತಿದ್ದಂಗೆ ಈಗ ಮೊಟ್ಟೆ ಹಾಕೋಬೇಕು. ಮೊಟ್ಟೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಅದು ಮೊಟ್ಟೆ ಎಲ್ಲ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗಬೇಕು, ತರಕಾರಿ ಜೊತೆಯಲ್ಲೆಲ್ಲ ಮಿಕ್ಸ್ ಆಗಬೇಕದು. ಹಾಗೆ ಅದ್ರ ಜೊತೇಲಿ ತರಕಾರಿನೂ ಬೇಯಬೇಕು ಚೆನ್ನಾಗಿ. ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉರಿ ಜಾಸ್ತಿನೇ ಇರಬೇಕು ಇದಕ್ಕೆ, ಉರಿ ಕಮ್ಮಿ ಮಾಡ್ಕೋಬಾರ್ದು. ಉರಿ ಜಾಸ್ತಿ ಇಟ್ಕೊಂಡೆ ಮೊಟ್ಟೆನ ಚೆನ್ನಾಗಿ ಫ್ರೈ ಮಾಡಿದ್ರೇ ಒಂಥರ ಬೇಗ ಇದಾಗೋದು, ಇಲ್ಲಾಂದರೆ ಒಂಥರ ಅಷ್ಟು ಚೆನ್ನಾಗಿರಲ್ಲ. ಎಗ್ ರೈಸ್ಗೆಲ್ಲ ಮೊಟ್ಟೆನ ಚೆನ್ನಾಗಿ ಇವಾಗ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಇದಕ್ಕೆ ನೀವು ಹಾಗೇ ಫ್ರೈ ಮಾಡಿದ್ರೆ ಎಗ್ ಬುರ್ಜಿ ಆಗುತ್ತೆ, ಅದಕ್ಕೆ ರೈಸ್ ಹಾಕ್ಕೊಂಡ್ರೆ ಎಗ್ ರೈಸ್ ಆಗುತ್ತೆ, ಅಷ್ಟೇ ಇದು ಡಿಫ್ರೆನ್ಸು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಹೇಳ್ದಾಗೆ ಅದು ಮೊಟ್ಟೆ ಎಲ್ಲ ಇದಾಗಬೇಕು, ಆ ರೀತಿ ಮಾಡಿಕೊಂಡು ರೆಡಿ ಮಾಡಿಕೊಂಡು ಆಮೇಲೆ ಇದಕ್ಕೆ ಅಚ್ಕಾರದ ಪುಡಿ ಮತ್ತು ಕಾಳು ಮೆಣಸು ಪುಡಿ ಮತ್ತು ಧನಿಯಾ ಪುಡಿ ಹಾಕ್ಕೋಬೇಕು. ಹಾಕೋರು ಕೆಲವು ಗರಂ ಮಸಾಲನೂ ಹಾಕೋತಾರೆ, ನಾನು ಗರಂ ಮಸಾಲೆ ಏನು ಹಾಕಿಲ್ಲ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡ್ರೆ ನೀವು ಹಾಗೇ ಚಪಾತಿಗೆ ರೋಟಿಗೆಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೇನು ತಿನ್ಬೋದು, ಇಲ್ಲಾಂದರೆ ಈ ಥರ ರೈಸ್ ಹಾಕ್ಬಿಟ್ಟು ಮಾಡಿದ್ರೆ ಇದೊಂಥರ ಎಗ್ ಬುರ್ಜಿ ಆಗುತ್ತೆ, ಸಾರಿ, ಎಗ್ ರೈಸ್ ಆಗುತ್ತೆ. ಓಕೆನಾ? ಎಗ್ ಬುರ್ಜಿನೂ ಆಗುತ್ತೆ, ಎಗ್ ರೈಸು ಆಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ಮಾಡ್ಕೋಬೋದು. ಈ ರೀತಿ ಅನ್ನ ಎಷ್ಟು ಇಟ್ಕೊಂಡಿರ್ತೀವೋ ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಗ್ ರೈಸ್ ರೆಡಿ ಆಯಿತು. ಸಂಡೇ ಮಾಡಿರುವಂಥದ್ದು, ಸ್ಪೆಷಲ್ ಏನೂ ಮಾಡಲಿಲ್ಲ ಅಂದ್ಬಿಟ್ಟು ಇದು ಮಾಡಿರೋದು. ಆಮೇಲೆ ಕರೆಂಟ್ ಬೇರೆ ಇರಲಿಲ್ಲ, ಚಾರ್ಜ್ ಇರಲಿಲ್ಲ ಫೋನಲ್ಲಿ, ಹಂಗಾಗಿ ವೀಡಿಯೋನೂ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಈ 2 ದಿನ ಬಿಟ್ಟು ಹಾಕ್ತಾಯಿರೋದು. ಹಾಗಾಗಿ ಇದು ಸಂಡೇ ಮಾಡಿರುವಂಥ ರೆಸಿಪಿ. ಓಕೆನಾ ಫ್ರೆಂಡ್ಸ್? ಎಗ್ ಬುರ್ಜಿ ಸಿಂಪಲ್ಲಾಗಿ ಅರ್ಜೆಂಟಾಗಿ ಅನ್ನ ಗಿನ್ನ ಇದ್ದಾಗ ಈ ರೀತಿ ಮಾಡ್ಕೋಬೋದು ನೋಡಿ. ಮನೇಲೆ ಆರಾಮಾಗಿ ಮಾಡಿಕೊಂಡು, ಇವಾಗ ಮಕ್ಳು ಏನೋ ಒಂಥರ ತಿನ್ನಲ್ಲ ಅಂದಾಗ ಈ ಥರ ಮಾಡಿಕೊಟ್ರೆ ಟಕ್ ಅಂತ ತಿನ್ಕೋತಾರೆ. ಒಂದೆರಡು ಮೊಟ್ಟೆ ಒಡೆದ್ಬಿಟ್ಟು ಟಕ ಟಕ್ನ ಅನ್ನ ಇರೋ ಅನ್ನಕ್ಕೆ ಸ್ವಲ್ಪ ಮಸಾಲೆ ತರಕಾರಿಗಳಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಒಂದು ಈರುಳ್ಳಿ ಇದ್ದರೆ ಸಾಕು. ಹಾಕ್ಬಿಟ್ಟು ಮಸಾಲೆಗಳು ಹಾಕ್ಬಿಟ್ಟು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಕಾಳು ಮೆಣಸು ಪುಡಿ ಹಾಕ್ಬಿಟ್ಟು ಫ್ರೈ ಮಾಡಿ ಕೊಡ್ತಾಯಿದ್ರೆ ಬಿಸಿ ಬಿಸಿಯಾಗಿ ಹಂಗೆ ಮಕ್ಕಳು ತಿನ್ಕೊಂಬಿಡ್ತಾರೆ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದೆ. ಇವಾಗ ರೆಡಿ ಆಯಿತು ನೋಡಿ ಎಗ್ ರೈಸ್. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡ್ತಾನೆ ಇರ್ತೀರ, ಒಂದ್ಸಲ ಈ ಥರನೂ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ನನ್ನ ಮಗನಿಗೋಸ್ಕರ ಮಾಡಿರುವಂಥ ಎಗ್ ರೈಸ್ ನೋಡೋಣ. ಇನ್ನೂ ಅವನು ಒಂದು 2-3 ದಿನ ಇರ್ತಾನೆ, ಅವ್ನಿಗಿನ್ನೂ ಏನಾದರೂ ಬೇರೆ ಬೇರೆ ಪಾಪ ಮಾಡಿಕೊಡ್ಬೇಕು. ಅಲ್ಲಿ ಹಾಸ್ಟ್ಲಲ್ಲಿ ಸರಿಯಾಗಿ ಊಟ ಇಲ್ದೇ ಸೊರಗೋಗ್ಬಿಟ್ಟಿದ್ದಾನೆ, ನೋಡೋಕ್ಕೆ ಆಗಲ್ಲ. Thank you for watching, friends.